ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ಗೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕಾಂಗ್ರೆಸ್ಸಲ್ಲಿ ಆಗಾಗ ಭಿನ್ನಮತ ಅಂದರೆ ಅಧಿಕಾರದ ದಾಹದಿಂದ, ಅಧಿಕಾರ ಸಿಗ್ಲಿಲ್ವ ಅನ್ನುವ ಕಾರಣಕ್ಕೆ ನಾನೇ ತುಂಬ ನಿಷ್ಠವಂತ, ಉಳಿದವರೆಲ್ಲರೂ ಒಂದು ರೀತಿ ಪಕ್ಷದಲ್ಲಿ ಭ್ರಷ್ಟಾಚಾರವನ್ನು ಮಾಡ್ತಿದ್ದಾರೆ ಅಂತ ಮಾತಾಡ್ತಕ್ಕಂಥವ್ರ ಸಂಖ್ಯೆ ಅಥವಾ ಶಾಸಕರ ಸಂಖ್ಯೆ ಏನು ಕಡಿಮೆ ಇಲ್ಲ. ಆಗಾಗ ಸರ್ಕಾರದ ವಿರುದ್ಧ ದಾಳಿಯನ್ನು ನಡೆಸ್ತಾರೆ, ವಾಗ್ದಾಳಿಯನ್ನು ನಡೆಸ್ತಾರೆ. ಅಂತಹ ಕೆಲವು ಶಾಸಕರಲ್ಲಿ ಒಬ್ಬ ಪ್ರಭಾವಿ ಶಾಸಕ, ಉತ್ತರ ಕರ್ನಾಟಕದ ಒಬ್ಬ ಪ್ರಭಾವಿ ಶಾಸಕ ಈಗ ಕುಮಾರಸ್ವಾಮಿಯ ತೆಕ್ಕೆಯಲ್ಲಿ ಬಿದ್ದಿದ್ದಾರೆ. ಸದ್ಯದಲ್ಲೇ ಪಕ್ಷವನ್ನ ಬಿಡ್ತಕ್ಕಂಥ ಸೂಚನೆಯನ್ನು ಇಂಡೈರೆಕ್ಟ್ ಆಗಿ ಕೊಡ್ತಾನೆ ಇದ್ದಾರೆ. ಆರಂಭದಿಂದ ಸರ್ಕಾರ ರಚನೆಯಾದಾಗಿನಿಂದ ಇಲ್ಲಿಯ ತನಕ ನೇರವಾಗಿ ಸರ್ಕಾರದ ವಿರುದ್ಧ, ಸಿದ್ದರಾಮಯ್ಯನ ವಿರುದ್ಧ ನೇರವಾಗಿ ದಾಳಿಯನ್ನ ಮಾಡ್ತಾ ವಾಗ್ದಾಳಿಯನ್ನು ನಡೆಸ್ತಾ ಇರ್ತಕ್ಕಂಥ ಶಾಸಕ ಈಗ ಕುಮಾರಸ್ವಾಮಿ ಜೊತೆ ರಹಸ್ಯವಾಗಿ ಮಾತುಕತೆಯನ್ನು ನಡೆಸಿದ್ದಾರೆ. ಒಂದು ಮೂಲಗಳ ಪ್ರಕಾರ ಸದ್ಯದಲ್ಲೇ ಅವರು ಎಂ ಪಿ ಚುನಾವಣೆಯ ಮುಗಿದ ನಂತರ ಅವರು ಪಕ್ಷವನ್ನು ಬಿಡೋದು ಬಹುತೇಕ ಖಚಿತ ಆಗಿದೆ. ಅವರೊಬ್ಬರೇ ಅಲ್ಲ, ಅವ್ರ ಜೊತೆ ಇನ್ನೂ ಹಲವಾರು ಭಿನ್ನಮತೀಯ ಶಾಸಕರನ್ನ ಆಲ್ರೆಡಿ ಒಂದುಗೂಡಿಸ್ತಿದ್ದಾರೆ ಅನ್ನೋ ಮಾತು ಕೂಡ ಕೇಳ್ಬರ್ತಾ ಇದೆ ವೀಕ್ಷಕರೇ. ಆದರೆ ಯಾರವರು ಹಾಗಾದ್ರೆ ಹಾಗಾದ್ರೆ ಯಾರವರು, ಯಾವ ಶಾಸಕರು ಪಕ್ಷವನ್ನ ಬಿಡಲಿಕ್ಕೆ, ಅದು ಜೆ ಡಿ ಎಸ್ ಜೊತೆ ಕುಮಾರಸ್ವಾಮಿಯ ಜೊತೆ ಹೊರಗಡೆ ಹೋಗ್ಲಿಕ್ಕೆ, ಕುಮಾರಸ್ವಾಮಿಯನ್ನ ಸಾರಿ ಜೆ ಡಿ ಎಸ್ ಪಕ್ಷವನ್ನ ಸೇರಲಿಕ್ಕೆ ಯಾರು ತಯಾರಿಯನ್ನು ನಡೆಸಿದ್ದಾರೆ, ಆ ಶಾಸಕರಾದರೂ ಯಾರು, ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ನಾವು ಹೇಳ್ದಾಗೆ ಚುನಾವಣೆ ನಡೆದು ಸರ್ಕಾರ ರಚನೆಯಾದ ದಿವಸದಿಂದ ಕೂಡ ಹಲವಾರು ಶಾಸಕರು ಆ ಸರ್ಕಾರದ ವಿರುದ್ಧ ಅಥವಾ ಸಿದ್ದರಾಮಯ್ಯನ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖ ಶಾಸಕರು ಅಂದ್ರೆ ಉತ್ತರ ಕರ್ನಾಟಕದ ರಾಜು ಕಾಗೆ. ಈ ರಾಜು ಕಾಗೆ ಅವರು ಆಗಾಗ ಸಿದ್ದರಾಮಯ್ಯನ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾ, ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾ ಇರ್ತಾರೆ. ಇತ್ತೀಚೆಗೆ ನಡೆದಂತ ಒಂದು ಕಾರ್ಯಕ್ರಮದಲ್ಲೂ ಕೂಡ ಅವರು ನೇರವಾಗಿ ಸರ್ಕಾರದ ವಿರುದ್ಧ ದಾಳಿಯನ್ನು ನಡೆಸಿದ್ರು. ಕಮಿಷನ್ ವಿಚಾರವನ್ನ ಮಾತನಾಡಿದ್ರು. ಸರ್ಕಾರ ಶಾಸಕರು ಕಮಿಷನ್ ಸಂಗ್ರಹಿಸ್ತಾರೆ, ಮಂತ್ರಿಗಳು ಕಮಿಷನ್ ಸಂಗ್ರಹಿಸ್ತಾರೆ, ನಾವು ಶೂ ಕೊಡಬೇಕು ಅಂದ್ರೂ ಕೂಡ ಕಮಿಷನ್ ಆಧಾರವಾಗಿ ಸರ್ಕಾರಿ ಮಕ್ಕಳ ಶಾಲೆಯಲ್ಲಿ ಸರ್ಕಾರಿ ಶಾಲೆಗೆ ಶೂ ಅನ್ನು ಕೊಡಬೇಕು, ಆ ಶೂ ಅಂತ ತಯಾರು ಮಾಡೋ ಕಂಪನಿಯಿಂದ ಕಮಿಷನ್ ತಗೊಂಡೇ ನಾವು ಆರ್ಡರ್ನ ಕೊಡ್ತಕ್ಕಂಥದ್ದು. ಹಾಗಾಗಿ ನೀವು ನನ್ನ ಈ ಒಂದು ಕಾರ್ಯಕ್ರಮ ಕರಿಬಾರ್ದಿತ್ತು, ಸ್ವಾಮೀಜಿಯವ್ರ ಜೊತೆ ನಾನು ಸೇರಿ ಮಾತಾಡ್ಲಿಕ್ಕೆ ಓ ಬರಬಾರ್ದಿತ್ತು ಅನ್ನೋ ಥರ ಮಾತನ್ನ ಆಡ್ತಾರೆ ರಾಜು ಕಾಗೆ ಅವರು. ಹಾಗಾದ್ರೆ ರಾಜು ಕಾಗೆ ಅವರು ಪಕ್ಷವನ್ನ ಬಿಡ್ತಾರಾ ಅಥವಾ ಅಧಿಕಾರಕ್ಕೋಸ್ಕರ ಬ್ಲಾಕ್ ಮೇಲ್ ನಾಟಕವನ್ನ ಆಡ್ತಿದ್ದಾರಾ? ಕಾರಣ ಇಷ್ಟ, ಇನ್ ಕೇಸ್ ಮಂತ್ರಿ ಆಗಿದ್ರೆ ಹೊಗಳ್ಕೊಂಡು ತಿರುಗ್ತಾ ಇದ್ರು, ಅವ್ರು ಮಂತ್ರಿ ಮಾಡಲಿಲ್ಲ, ಸೀನಿಯರ್ ರಾಜಕಾರಣಿ, ತುಂಬಾ ಹಿರಿಯ ರಾಜಕಾರಣಿ ರಾಜು ಕಾಗೆ. ಆ ಕಾರಣಕ್ಕೋಸ್ಕರ ಅವರು ವಾಗ್ದಾಳಿಯನ್ನು ನಡೆಸ್ತಿದ್ದಾರೆ ಅಂತಂದ್ರೆ ಇಲ್ಲ. ಈಗಾಗಲೇ ಕುಮಾರಸ್ವಾಮಿಯವರು ಆ ಏನು ರಾಷ್ಟ್ರೀಯ ಬಿಜೆಪಿ ನಾಯಕರನ್ನ ಭೇಟಿಯಾಗಿ, ಮೋದಿ ಮತ್ತು ಶಾನ್ನ ಭೇಟಿಯಾಗಿ, ನೀವು ಯಾವಾಗ ಸೂಚನೆಯನ್ನ ಕೊಡ್ತೀರಾ, ಇವತ್ತು ಸೂಚನೆಯನ್ನ ಕೊಟ್ರೆ ಇವತ್ತೇ ನಾನು ನಮ್ಮ ಪಾರ್ಟಿಗೆ ಕಾಂಗ್ರೆಸ್ ಶಾಸಕರನ್ನ ಕರ್ಕೊಂಡು ಬರ್ತೇನೆ, ಅದು ಕಡಿಮೆ ಅಲ್ಲ, ನಲವತ್ತು ಜನ ಶಾಸಕರನ್ನ ಬೇಕಾದ್ರೂ ಕರ್ಕೊ ಬರ್ತಾರೆ ಅಂತ ಹೇಳ್ತಾರೆ ಕುಮಾರಸ್ವಾಮಿ ಅವರು. ಆಗ ಆ ಒಂದು ತಂಡದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥವ್ರು ಅಂತ ಅಂದ್ರೆ ಅದು ರಾಜು ಕಾಗೆ. ರಾಜು ಕಾಗೆ ಕುಮಾರಸ್ವಾಮಿ ಜೊತೆ ಈಗಾಗಲೇ ಒಂದು ರಹಸ್ಯ ಸಭೆಯನ್ನು ನಡೆಸಿದ್ದಾರೆ, ಮಾತುಕತೆ ನಡೆಸಿದ್ದಾರೆ ಅಂತ ಕೂಡ ಕೇಳ್ಬರ್ತಾ ಇದೆ. ಸದ್ಯದಲ್ಲೇ ರಾಜು ಕಾಗೆ ಅವರು ಈ ಎಂ ಪಿ ಚುನಾವಣೆಯನ್ನ ನೋಡ್ಕೊಂಡು, ಅಂದ್ರೆ ಮುಂಬರುವ ಎಂ ಪಿ ಚುನಾವಣೆಯಲ್ಲಿ ಸ ಹೇಗಾಗ್ತದೆ, ಒಂದು ವೇಳೆ ಏನಾದ್ರೂ ಕಾಂಗ್ರೆಸ್ ಹಿನ್ನಡೆಯನ್ನು ಅನುಭವಿಸಿದ್ರೆ, ಇಲ್ಲಿ ಎಂ ಎಲ್ ಸಿ ಚುನಾವಣೆ ಹಿನ್ನೆ ಹಿನ್ನಡೆಯನ್ನು ಅನುಭವಿಸಿದ್ರೆ ಇವರು ತನ್ನ ಸಹಪಾಠಿಗಳೊಂದಿಗೆ ಬಿಜೆಪಿ ಅಥವಾ ಜೆ ಡಿ ಎಸ್ಗೆ ಹೋಗ್ಲಿಕ್ಕೆ ನೆಗಲಿಕ್ಕೆ ಈಗಾಗಲೇ ತಯಾರಿಯನ್ನು ನಡೆಸಿದ್ದಾರೆ. ಸರ್ಕಾರವನ್ನು ಬೆಳೆಸಿ ಹೊಸ ಸರ್ಕಾರ ರಚನೆ ಆಗುತ್ತಾ ಆಗುತ್ತೆ ಅಂತ ಹೇಳ್ತಿದ್ದೆ ಬಲ್ಲ ಮೂಲಗಳ ಪ್ರಕಾರ. ಯಾಕೆಂದ್ರೆ ಈಗಾಗಲೇ ಬರ್ತಾ ಇರ್ತಕ್ಕಂಥ ಸರ್ವೆಗಳು ಕೂಡ ಕಾಂಗ್ರೆಸ್ ವಿರುದ್ಧವಾಗಿ ಬರ್ತಿದ್ದಾವೆ. ಇಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿಯ ಎರಡು ಹೊಂದಾಣಿಕೆಯನ್ನು ಮಾಡ್ಕೊಂಡು ರಾಜಕಾರಣವನ್ನು ಚುನಾವಣೆಯನ್ನು ಎದುರಿಸಿದ್ದೆ ಆದರೆ ಕರ್ನಾಟಕದಲ್ಲಿ ಪುನಃ ಬಿಜೆಪಿ ಮತ್ತು ಜೆ ಡಿ ಎಸ್ ಸರ್ಕಾರ ಸ್ಥಾಪನೆ ಆಗುತ್ತೆ. ಜೊತೆಗೆ ಹೆಚ್ಚು ಲೋಕಸಭಾ ಸದಸ್ಯರು ಇಲ್ಲಿಂದ ಗೆದ್ದು ಹೋಗ್ತಾರೆ ಅನ್ನೋ ಒಂದು ಸಮೀಕ್ಷೆಯನ್ನ ಸಮೀಕ್ಷೆಗಳು ಕೊಡ್ತಾ ಇದ್ದಾವೆ. ಇದನ್ನೆಲ್ಲ ನೋಡಿರ್ತಕ್ಕಂಥ ರಾಜು ಕಾಗೆ ಅವರು ಈಗಾಗಲೇ ಕುಮಾರಸ್ವಾಮಿ ಜೊತೆ ಮಾತನಾಡಿ ಕುಮಾರಸ್ವಾಮಿ ಹೇಳಿದಂತೆ ಅವರು ಪಕ್ಷವನ್ನು ಬಿಡಲಿಕ್ಕೆ ರೆಡಿ ಇದ್ದಾರೆ. ಚುನಾವಣೆಯ ನಂತರ ಬಹುತೇಕ ಅವರು ಭಾರತ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಗೆ, ಏನು ರಾಷ್ಟ್ರೀಯ ಕಾಂಗ್ರೆಸ್ ಇದೆ, ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆಯನ್ನು ಕೊಟ್ಟು ಅವರು ಪ ಕುಮಾರಸ್ವಾಮಿ ನೇತೃತ್ವದಲ್ಲಿ ಅವರು ಜೆ ಡಿ ಎಸ್ ಅಥವಾ ಬಿಜೆಪಿಯನ್ನು ಸೇರೋದು ಬಹುತೇಕ ಖಚಿತ ಆಗಿದೆ. ಇದನ್ನ ಈಗಾಗಲೇ ಕುಮಾರಸ್ವಾಮಿ ಅವರು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರು, ರಾಷ್ಟ್ರೀಯ ನಾಯಕರುಗಳ ಜೊತೆ ಮಾತುಕತೆ ನಡೆಸಿದ್ದಾರೆ ಅನ್ನ ಅಂತ ಹೇಳ್ತಾ ಇದೆ ವೀಕ್ಷಕರ. ಒಂದು ವೇಳೆ ರಾಜು ಕಾಗೆ ಅವರು ರಾಜೀನಾಮೆಯನ್ನು ಕೊಟ್ಟು ಭಾರತೀಯ ಜನತಾ ಪಕ್ಷ ಅಥವಾ ಜೆ ಡಿ ಎಸ್ ಅನ್ನ ಸೇರಿದ್ದೇ ಆದ್ರೆ ಅಥವಾ ಪಕ್ಷವನ್ನು ಬಿಟ್ಟು ಹೋದ್ದೇ ಆದ್ರೆ ನಡೀತಕ್ಕಂಥ ಮರು ಚುನಾವಣೆಯಲ್ಲಿ ಗೆಲ್ತಾರ. ಯಾಕೆಂದ್ರೆ ಕರ್ನಾಟಕದಲ್ಲಿ ಈಗಾಗಲೇ ಸಿದ್ದರಾಮಯ್ಯ ಅವರು ಇದ್ದಂತೆ ಎಲ್ಲ ಉಚಿತಗಳನ್ನ ಕೊಟ್ಟು ಅಥವಾ ಅವ್ರ ಗ್ಯಾರಂಟಿಗಳನ್ನ ಈಡೇರಿಸಿದ್ದೇವೆ, ನಾವು ಎಷ್ಟು ಗ್ಯಾರಂಟಿಯನ್ನು ಹೇಳಿದೇವೋ ಅಷ್ಟು ಗ್ಯಾರಂಟಿಯನ್ನು ಈಡೇರಿಸಿದ್ದೇವೆ, ಉಚಿತ ಪ್ರಯಾಣವನ್ನು ಕೊಟ್ಟಿದ್ದೇವೆ. ಇಷ್ಟೆಲ್ಲ ಕೊಟ್ಟ ನಂತರ ರಾಜು ಕಾಗೆ ಅವರು ಒಂದು ವೇಳೆ ಸಿದ್ದರಾಮಯ್ಯನನ್ನು ವಿರೋಧಿಸಿಕೊಂಡು ಚುನಾವಣೆಗೆ ಹೋದ್ರೆ ಗೆಲ್ತಾರ, ಅಥವಾ ರಾಜೀನಾಮೆಯನ್ನು ಕೊಡದೆ ಕೇವಲ ನಾಟಕವನ್ನಾಡಿ ಬ್ಲಾಕ್ ಮೇಲ್ ಮಾಡಿ ಮಿನಿಸ್ಟರ್ ಆಗುವ ಒಂದು ಹುನ್ನಾರವನ್ನ ರಾಜು ಕಾಗೆ ಅವರು ನಡೆಸಿದ್ದಾರ? ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟಲ್ಲಿ ತಿಳಿಸಿ ವೀಕ್ಷಕರೇ. ಯಾವುದೇ ಕಾರಣಕ್ಕೂ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ತಪ್ಪದೆ ಕ್ಲಿಕ್ ಮಾಡಿ. ಧನ್ಯವಾದ.